ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರ್ಯಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅಹಮದಾಬಾದ್ನ ಘೋರ ವಿಮಾನ ದುರಂತದ ಬಳಿಕ ಅಂತಹ ಹಳೆಯ ಘಟನೆಯನ್ನ ಮತ್ತೊಮ್ಮೆ ಜನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಪೈಲಟ್ನ ಗಾಢ ನಿದ್ರೆಯಿಂದ ಮಂಗಳೂರು ಬಜ್ಪೆ ವಿಮಾನ ನಿಲ್ದಾಣದಲ್ಲಿ ಸಂಭವಿಸಿದ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಈ ವಿಡಿಯೋದಲ್ಲಿ ಅಂತಹ ಮತ್ತೊಂದು ಘಟನೆಯನ್ನ ನೆನಪು ಮಾಡ್ಕೊಳ್ಳೋಣ. ಇಲ್ಲಿ ದುರಂತ ಸಂಭವಿಸಿಲ್ಲ, ಆದರೆ ದುರಂತ ನಡೆಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಆದರೆ ಪೈಲಟ್ನ ಚಾಕಚಕ್ಯತೆಯಿಂದ ದುರಂತ ತಪ್ಪಿತು. ಅಷ್ಟು ಮಾತ್ರ ಅಲ್ಲ, ಬರೋಬ್ಬರಿ ಮುನ್ನೂರ ಆರು ಮಂದಿಯ ಪ್ರಾಣ ಉಳಿಯುತ್ತೆ. ಸದ್ಯ ಈ ಘಟನೆಯನ್ನ ಅಜೋರ್ಸ್ ಗ್ಲೈಡರ್ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತೆ. ಇಲ್ಲಿ ಏನಾಗಿತ್ತು ಅಂದ್ರೆ, ಮೇಲೆ ಆಕಾಶ, ಕೆಳಗಡೆ ಸಮುದ್ರ, ಭೂಮಿಯಿಂದ ಮೂವತ್ತೊಂಬತ್ತು ಸಾವಿರ ಅಡಿ ಎತ್ತರದಲ್ಲಿ ವಿಮಾನ ಹಾರ್ತಾ ಇರತ್ತೆ. ಮುನ್ನೂರ ಆರು ಪ್ರಯಾಣಿಕರಿರ್ತಾರೆ. ಇದ್ದಕ್ಕಿದ್ದ ಹಾಗೆ ವಿಮಾನದ ಇಂಧನ ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಎರಡೂ ಇಂಜಿನ್ ಕೂಡ ಫೇಲ್ಯೂರ್ ಆಗತ್ತೆ. ಇನ್ನೇನು ವಿಮಾನ ಸಮುದ್ರಕ್ಕೆ ಬೀಳುತ್ತೆ, ಮುನ್ನೂರ ಆರು ಮಂದಿಯೂ ಕೂಡ ಸಾವನ್ನಪ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಅಂದ್ಕೊಂಡಿದ್ರು. ಆದ್ರೆ ಅದಾದ ಬಳಿಕ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಒಂದು ಪವಾಡವೇ ನಡೆದು ಹೋಗಿಬಿಡುತ್ತೆ. ಮುನ್ನೂರ ಆರು ಮಂದಿಯ ಪ್ರಾಣವನ್ನು ಉಳಿಸುವಲ್ಲಿ ಪೈಲಟ್ ಯಶಸ್ವಿಯಾಗಿ ಬಿಡ್ತಾರೆ. ಬರೋಬ್ಬರಿ ನೂರ ಇಪ್ಪತ್ತು ಕಿಲೋಮೀಟರ್ ಇಂಜಿನ್ ಇಲ್ಲದೆ ಆ ಫ್ಲೈಟ್ ಅನ್ನ ಮುನ್ನಡೆಸಿ ಲ್ಯಾಂಡ್ ಮಾಡುವಲ್ಲಿ ಯಶಸ್ವಿಯಾಗ್ತಾರೆ ಪೈಲಟ್. ಅದು ಹೇಗೆ, ಆ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಎರಡು ಸಾವಿರದ ಒಂದು ಆಗಸ್ಟ್ ಇಪ್ಪತ್ತ ನಾಲ್ಕನೇ ತಾರೀಕು. ಆದ್ರೆ ಇಂದಿಗೂ ಕೂಡ ಜನ ಆಗಾಗ ನೆನಪು ಮಾಡ್ಕೊಳ್ತಿರ್ತಾರೆ. ಏರ್ ಟ್ರಾನ್ಸಾಟ್ ಎನ್ನುವಂತ ವಿಮಾನ ಕಂಪನಿ ಬಹಳ ಪ್ರಸಿದ್ಧಿ ಪಡೆದಿದ್ದಂಥ ಕಂಪನಿ. ಆಗ Airbus A double three zero ಎನ್ನುವಂಥ ಕಂಪನಿ ತಯಾರು ಮಾಡಿದಂಥ ವಿಮಾನ ಅದು. ಎರಡು ವರ್ಷ ಆಗಿತ್ತು ಆ ಫ್ಲೈಟ್ಗೆ. ಆ ಫ್ಲೈಟ್ನಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಪೈಲಟ್ಗಳು ಕೂಡ ಅತ್ಯಂತ ಅನುಭವಿ ಪೈಲಟ್ಗಳು. ಕ್ಯಾಪ್ಟನ್ ಹೆಸರು ರಾಬರ್ಟ್ ಅಂತ, ನಲವತ್ತೆಂಟು ವಯಸ್ಸಾಗಿತ್ತು. ಫಸ್ಟ್ ಆಫೀಸರ್ ಅಥವಾ ಸಹ ಪೈಲಟ್ನ ಹೆಸರು ಡರ್ಕ್ ಅಂತ, ಇಪ್ಪತ್ತೆಂಟು ವರ್ಷ ವಯಸ್ಸಾಗಿತ್ತು. ಇಬ್ಬರೂ ಕೂಡ ಅನುಭವಿಗಳು. ಅವರ ವಿಚಾರದಲ್ಲೂ ಕೂಡ ಯಾವುದೇ ಸಮಸ್ಯೆ ಇರಲಿಲ್ಲ. ಆ ಫ್ಲೈಟ್ ಕೆನಡಾದ ಟೊರೆಂಟೋದಿಂದ ಪೋರ್ಚುಗಲ್ನ ಲಿಸ್ಬನ್ ಕಡೆಗೆ ಹೊರಟಿತ್ತು. ಆಗಸ್ಟ್ ಇಪ್ಪತ್ತ ನಾಲ್ಕನೇ ತಾರೀಕು ಎಂಟು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗೋಕ್ಕೂ ಮುನ್ನ ಏನೆಲ್ಲ ಚೆಕ್ ಮಾಡಬೇಕು ಅದೆಲ್ಲವನ್ನೂ ಕೂಡ ಚೆಕ್ ಮಾಡಿ ಅಂತಿಮವಾಗಿ ಹಸಿರು ನಿಶಾನೆ ತೋರಿದ ಕಾರಣಕ್ಕಾಗಿ ಫ್ಲೈಟ್ ಟೇಕ್ ಆಫ್ ಆಗತ್ತೆ. ಕೆನಡಾದ ಟೊರೆಂಟೋದಿಂದ ಲಿಸ್ಬನ್ಗೆ ಬರೋಬ್ಬರಿ ಏಳು ಗಂಟೆಯ ಪ್ರಯಾಣ. ಆ ಪ್ರಯಾಣಕ್ಕೆ ಸಾಕಾಗುವಷ್ಟು ಇಂಧನವನ್ನು ಕೂಡ ತುಂಬಿಸಲಾಗಿತ್ತು. ನಲವತ್ತ ಆರು ಪಾಯಿಂಟ್ ಒಂಬತ್ತು ಟನ್ ಇಂಧನವನ್ನು ತುಂಬಿಸಲಾಗಿತ್ತು. ಅಂದ್ರೆ ನಾರ್ಮಲ್ ಆಗಿ ಇಂಧನವನ್ನು ತುಂಬಿಸ್ತಾರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಇತ್ತು. ಹೀಗಾಗಿ ಫ್ಯೂಯಲ್ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಸಮಸ್ಯೆ ಇರಲಿಲ್ಲ. ಫ್ಲೈಟ್ನ ಇಂಜಿನ್ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಪರಿಸ್ಥಿತಿ ಇರಲಿಲ್ಲ. ಫ್ಲೈಟ್ ಸುಸ್ಥಿತಿಯಲ್ಲಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬರೋಬ್ಬರಿ ಇನ್ನೂರ ತೊಂಬತ್ತ ಮೂರು ಪ್ರಯಾಣಿಕರು, ಸಿಬ್ಬಂದಿ ಎಲ್ಲರೂ ಕೂಡ ಸೇರಿ ಮುನ್ನೂರ ಆರು ಮಂದಿ ಇರ್ತಾರೆ. ಫ್ಲೈಟ್ ಟೇಕ್ ಆಫ್ ಆಗತ್ತೆ. ರಾತ್ರಿ ಆದಂಥ ಕಾರಣಕ್ಕಾಗಿ ಒಳಗಿದ್ದಂಥ ಪ್ರಯಾಣಿಕರೆಲ್ಲರೂ ಕೂಡ ಸಿಹಿ ನಿದ್ದೆಯಲ್ಲಿ ಇರ್ತಾರೆ. ಪೈಲಟ್ಗಳು ಕೂಡ ಅದು ಆಟೋ ಆದಂಥ ಕಾರಣಕ್ಕಾಗಿ ಅವರಿಗೆ ಹೆಚ್ಚಿನ ಕೆಲಸ ಇರೋದಿಲ್ಲ. ಆದರೆ ಅದನ್ನ ಮ್ಯಾನೇಜ್ ಮಾಡಬೇಕಾಗಿರುತ್ತೆ ಅಷ್ಟೇ, ಆಗಾಗ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಅಂತಹ ಕೆಲಸವನ್ನ ಪೈಲಟ್ಗಳು ಕೂಡ ಮಾಡ್ತಾ ಇರ್ತಾರೆ. ಹೀಗೆ ಫ್ಲೈಟ್ ಸಾಗ್ತಾ ಇರುತ್ತೆ. ಅಟ್ಲಾಂಟಿಕ್ ಸಾಗರದ ಮೇಲೆ ಫ್ಲೈಟ್ ಹೋಗ್ತಾ ಇರುತ್ತೆ. ಹೆಚ್ಚು ಕಡಿಮೆ ಮೂವತ್ತೊಂಬತ್ತು ಸಾವಿರ ಅಡಿ ಎತ್ತರದಲ್ಲಿ ಫ್ಲೈಟ್ ಇರುತ್ತೆ. ಈ ಫ್ಲೈಟ್ ಟೇಕ್ ಆಫ್ ಆಗಿ ನಾಲ್ಕು ಗಂಟೆಯ ನಂತರ ಮೊದಲ ವಾರ್ನಿಂಗ್ ಅಥವಾ ಮೊದಲ ಒಂದು ಸಣ್ಣ ಸುಳಿವು ಸಿಗುತ್ತೆ, ಅಥವಾ ಒಂದು ಸಣ್ಣದಾಗಿ ಒಂದು ವಾರ್ನಿಂಗ್ ಕೂಡ ಬರುತ್ತೆ. ಅಂದ್ರೆ ಫ್ಲೈಟ್ನ ಇಂಜಿನ್ ಆಯಿಲ್ ಇರುತ್ತಲ್ಲ, ಅದು ತಣ್ಣಗಾಗ್ತಾ ಇರುತ್ತೆ ಅಥವಾ ಟೆಂಪರೇಚರ್ ಕಡಿಮೆ ಆಗ್ತಿರುತ್ತೆ. ಫ್ಲೈಟ್ ರನ್ನಿಂಗ್ ಇದ್ದ ಸಂದರ್ಭದಲ್ಲಿ ಆ ಟೆಂಪರೇಚರ್ ಜಾಸ್ತಿ ಆಗಬೇಕು, ಆದರೆ ಕಡಿಮೆ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಪೈಲಟ್ಗೆ ಆರಂಭದಲ್ಲೇ ಸಮಸ್ಯೆಯ ಸಣ್ಣ ಸುಳಿವು ಸಿಗುತ್ತೆ. ತಕ್ಷಣವೇ ಅವರು ಅದನ್ನ ನಿರ್ವಹಣೆ ಮಾಡುವಂತಹ ಒಂದು ಘಟಕ ಇರುತ್ತಲ್ಲ, ಅದಕ್ಕೆ ಮಾಹಿತಿಯನ್ನು ತಿಳಿಸ್ತಾರೆ, ಹೀಗಾಗ್ತಿದೆ ಅಂತ ಹೇಳಿ. ಜೊತೆಗೆ ಎ ಟಿ ಸಿಗೂ ಕೂಡ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಆದರೆ ಪ್ರಪ್ರಥಮ ಬಾರಿಗೆ ಅಂಥದ್ದೊಂದು ಸಮಸ್ಯೆ ಕಾಣಿಸ್ಕೊಂಡಿತ್ತು. ಹಿಂದೆ ಯಾವತ್ತೂ ಕೂಡ ಅಂತಹ ಸಮಸ್ಯೆ ಕಾಣಿಸ್ಕೊಂಡಿರ್ಲಿಲ್ಲ. ಹೀಗಾಗಿ ಪೈಲಟ್ಗೂ ಕೂಡ ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ ಅಂತ ಗೊತ್ತಾಗೋದಿಲ್ಲ. ಜೊತೆಗೆ ನಿರ್ವಹಣಾ ಘಟಕದವರಿಗೂ ಕೂಡ ಅದು ಏನು ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಮಾನಿಟರ್ ಮಾಡಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ ಆ ಕಡೆಯಿಂದಲೂ ಕೂಡ ಸೂಚನೆ ಬರುತ್ತೆ. ಹೀಗಾಗಿ ಪೈಲಟ್ ತೀರಾ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಏನೋ ಸೆನ್ಸಾರ್ ಇಶ್ಯೂ ಇರಬೇಕು ಅಥವಾ ಇಲ್ಲಿ ತೋರಿಸ್ತಾ ಇರೋದ್ರಲ್ಲೇ ಏನೋ ಸಮಸ್ಯೆ ಇರಬೇಕು ಅಂತ ಅವ್ರು ಅಂದ್ಕೊಳ್ತಾರೆ. ಈ ರೀತಿಯಾಗಿ ಅವ್ರು ಹೆಚ್ಚು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಫ್ಲೈಟ್ ಮತ್ತೆ ರನ್ ಆಗೋದಕ್ಕೆ ಶುರುವಾಗುತ್ತೆ. ಸ್ವಲ್ಪ ಹೊತ್ತು ಆದ ನಂತರ ಮತ್ತೊಮ್ಮೆ ವಾರ್ನಿಂಗ್ ಬರೋದಕ್ಕೆ ಶುರುವಾಗುತ್ತೆ. ಆಗ ಪೈಲಟ್ ಮತ್ತೆ ಎಚ್ಚೆತ್ಕೊಳ್ತಾರೆ. ಹೀಗಾಗಿ ತಕ್ಷಣಕ್ಕೆ ಅವರು ಎಂಜಿನ್ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಪೈಲಟ್ ಒಳಗಿದ್ದಂಥ ಸಿಬ್ಬಂದಿಯು ಕೂಡ ಏನೇನನ್ನ ಚೆಕ್ ಮಾಡಬೇಕು ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಆಗಲೂ ಕೂಡ ಸಮಸ್ಯೆ ಅಂತ ಅನ್ಸೋದಿಲ್ಲ, ಸೆನ್ಸಾರ್ ಸಮಸ್ಯೆ ಅಂತ ಮತ್ತೆ ಹಾಗೆ ಮುಂದೆ ಹೋಗ್ತಾರೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದ ನಂತರ ಈಗ ಸ್ವಲ್ಪ ಗಂಭೀರವಾಗಿ ವಾರ್ನಿಂಗ್ ಬರೋದಕ್ಕೆ ಶುರುವಾಗುತ್ತೆ. ಈ ವಾರ್ನಿಂಗ್ ನಲ್ಲಿ ಅವ್ರು ಕಂಡುಕೊಂಡಂತ ಸಮಸ್ಯೆ ಏನಪ್ಪಾ ಅಂದ್ರೆ, ಫ್ಲೈಟ್ ನಲ್ಲಿ ಎರಡೂ ರೆಕ್ಕೆಯಲ್ಲೂ ಕೂಡ ಫ್ಯೂಯಲ್ ಅನ್ನು ತುಂಬಿಸಲಾಗಿರುತ್ತೆ. ಎರಡು ಇಂಜಿನ್ ಇರುತ್ತಲ್ಲ, ಒಂದೊಂದು ಇಂಜಿನ್ಗೆ ಒಂದೊಂದು ಕಡೆಯಿಂದ ಫ್ಯೂಯಲ್ ಹೋಗ್ತಾ ಇರುತ್ತೆ. ಆಗ ಅವ್ರು ಕಂಡುಕೊಂಡಂತ ವಿಚಾರ ಏನಪ್ಪಾ ಅಂದ್ರೆ, ಒಂದು ರೆಕ್ಕೆಯಲ್ಲಿ ಫ್ಯೂಯಲ್ ಕಡಿಮೆ ಇದೆ, ಇನ್ನೊಂದರಲ್ಲಿ ಜಾಸ್ತಿ ಇದೆ ಅಂತ ಹೇಳಿ. ಹೀಗಾಗಿ ಏನ್ ಮಾಡ್ತಾರೆ, ತಕ್ಷಣವೇ ಎರಡೂ ಕಡೆಯಲ್ಲೂ ಕೂಡ ಬ್ಯಾಲೆನ್ಸ್ ಆಗುವ ರೀತಿಯಲ್ಲಿ ಫ್ಯೂಯಲ್ ಅನ್ನ ಆ ಕಡೆಯಿಂದ ಈ ಕಡೆಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತೆ ಫ್ಲೈಟ್ ಮುಂದೆ ಹೋಗೋದಕ್ಕೆ ಶುರುವಾಗುತ್ತೆ. ಆಗ್ಲೇ ಪೈಲಟ್ಗೆ ಅನ್ಸುತ್ತೆ, ಎರಡೂ ರೆಕ್ಕೆಯಲ್ಲೂ ಕೂಡ ಬ್ಯಾಲೆನ್ಸ್ ಆಗಿ ಇರಬೇಕಿತ್ತು, ಯಾಕೆ ಹೀಗಾಯ್ತು ಅಂತ ಅವ್ರು ಯೋಚನೆಯನ್ನ ಮಾಡ್ತಾನೆ ಇರ್ತಾರೆ. ಹೀಗೆ ನಾವು ಸ್ವಲ್ಪ ಮುಂದೆ ಹೋಗ್ತಾ ಇದ್ದ ಹಾಗೆ ಮತ್ತೊಮ್ಮೆ ತುಂಬಾ ಸೀರಿಯಸ್ ಆದಂತ ವಾರ್ನಿಂಗ್ ಬರುತ್ತೆ. ಆಗ ತುಂಬಾ ಗಂಭೀರವಾಗಿ ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಗೊತ್ತಾದಂತ ವಿಚಾರ ಅಂದ್ರೆ ಪೈಲಟ್ಗೆ ಆ ಕ್ಷಣಕ್ಕೆ ಅದು ಶಾಕಿಂಗ್ ಅಥವಾ ಏನು ಮಾಡಬೇಕು ಅಂತ ತೋಚದಂತಹ ಪರಿಸ್ಥಿತಿ. ಕಾರಣ ಏನಪ್ಪಾ ಅಂದ್ರೆ ಫ್ಲೈಟ್ನ ಇಂಧನ ಸೋರಿಕೆ ಆಗೋದಕ್ಕೆ ಶುರುವಾಗಿರುತ್ತೆ. ಆ ವಿಚಾರ ಅವರ ಗಮನಕ್ಕೆ ಬರುತ್ತೆ. ಅದು ಕೂಡ ಆಗ ತಾನೇ ಇಂಧನ ಸೋರಿಕೆ ಆಗೋಕೆ ಶುರುವಾಗಿದ್ದಲ್ಲ, ಇಂಧನ ಸೋರಿಕೆ ಶುರುವಾಗಿ ಅದಾಗಲೇ ಅರ್ಧ ಗಂಟೆಯ ಮೇಲೆ ಆಗೋಗಿಬಿಟ್ಟಿತ್ತು. ಗಂಟೆಗೆ ಹೆಚ್ಚು ಕಡಿಮೆ ಹದಿಮೂರು ಟನ್ ಲೆಕ್ಕದಲ್ಲಿ ಇಂಧನ ಲೀಕ್ ಆಗ್ತಾ ಇರುತ್ತೆ. ಕಂಪ್ಲೀಟ್ ಇಂಧನ ಲೀಕ್ ಆಗ್ತಾನೆ ಹೋಗ್ತಾ ಇರುತ್ತೆ. ಫ್ಲೈಟ್ ಅನ್ನ ಅದೇ ರೀತಿಯಾಗಿ ಮುನ್ನಡೆಸಲಾಗ್ತಾ ಇರುತ್ತೆ. ತಕ್ಷಣವೇ ಪೈಲಟ್ ಏನು ಮಾಡ್ತಾರೆ, ಎ ಟಿ ಸಿಗೆ ಮಾಹಿತಿಯನ್ನ ತಿಳಿಸ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಂಧನ ಕಂಪ್ಲೀಟ್ ಆಗಿ ಖಾಲಿ ಆಗುತ್ತೆ, ನಾವು ಇಂಧನ ಸೋರಿಕೆಯನ್ನ ಯಾವುದೇ ಕಾರಣಕ್ಕೂ ತಡೆಗಟ್ಟೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಹೀಗಾಗಿ ಫ್ಯೂಯಲ್ ಎಮರ್ಜೆನ್ಸಿಯನ್ನ ಅವರು ಘೋಷಣೆಯನ್ನ ಮಾಡ್ತಾರೆ. ಆಗ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ ಮೂವತ್ತೊಂಬತ್ತು ಸಾವಿರ ಅಡಿ ಎತ್ತರದಲ್ಲಿ ಇರ್ತಾರೆ, ಮೇಲ್ಗಡೆ ಆಕಾಶ, ಕೆಳಗಡೆ ಸಮುದ್ರ. ಅವ್ರು ರೀಚ್ ಆಗಬೇಕಾದಂಥ ಡೆಸ್ಟಿನೇಷನ್ ಇನ್ನು ತುಂಬಾನೇ ದೂರ ಇರುತ್ತೆ. ಲಿಸ್ಬನ್ಗೆ ಇನ್ನೂ ಕೂಡ ಗಂಟೆಗಟ್ಟಲೆ ಪ್ರಯಾಣ ಮಾಡಬೇಕಾದಂಥ ಪರಿಸ್ಥಿತಿ. ಲಿಸ್ಬನ್ವರೆಗೆ ಹೋಗೋದಿಕ್ಕೆ ಇಂಧನ ಸಾಕಾಗದಂತಹ ಸ್ಥಿತಿ. ಏನು ಮಾಡಬೇಕು? ತಕ್ಷಣಕ್ಕೆ ಏನೂ ತೋಚದಂಥ ಪರಿಸ್ಥಿತಿ. ತಕ್ಷಣ ಅವ್ರು ಏನ್ ಮಾಡ್ತಾರೆ, ಹತ್ತಿರದಲ್ಲಿ ಯಾವ ಏರ್ ಬೇಸ್ ಇದೆ ಅಂತ ಹೇಳಿ ಚೆಕ್ ಮಾಡ್ತಾರೆ. ತಕ್ಷಣ ಇರುವಂತ ಆಪ್ಷನ್ ಅಂದ್ರೆ ಹತ್ರ ಇರುವಂತ ಏರ್ ಬೇಸ್ ನಲ್ಲಿ ಮಾತ್ರ ಲ್ಯಾಂಡಿಂಗ್ ಮಾಡಬೇಕು, ಅದರ ಹೊರತಾಗಿ ಇನ್ಯಾವುದೇ ಆಯ್ಕೆಯೂ ಕೂಡ ಇರೋದಿಲ್ಲ. ಎ ಟಿ ಸಿಗೆ ಮಾಹಿತಿಯನ್ನು ರವಾನೆ ಮಾಡಿದಾಗ ಅವ್ರು ಹೇಳ್ತಾರೆ, ಹತ್ರದಲ್ಲಿ ಅಜೋರಸ್ ಏರ್ ಬೇಸ್ ಇದೆ, ಅಲ್ಲಿ ಲೇಸರ್ ಏರ್ ಬೇಸ್ ಅಂತ ಅದರ ಹೆಸರು. ಅಜೋರಸ್ ಎನ್ನುವಂತ ಒಂದು ದ್ವೀಪ ಪ್ರದೇಶ, ಅಲ್ಲೊಂದು ಏರ್ ಬೇಸ್ ಇದೆ, ಅಲ್ಲಿ ಹೋಗಿ ಲ್ಯಾಂಡ್ ಮಾಡಬಹುದು, ಅಲ್ಲಿವರೆಗೆ ಫ್ಲೈಟ್ ಹೋಗುತ್ತಾ ಎನ್ನುವ ರೀತಿಯಲ್ಲಿ ಎ ಟಿ ಸಿ ಕಡೆಯಿಂದ ಕೇಳ್ತಾರೆ. ಪೈಲಟ್ಗೂ ಕೂಡ ತಕ್ಷಣಕ್ಕೆ ಉತ್ತರ ಇರೋದಿಲ್ಲ, ಏನಾದರೂ ಮಾಡಿ ಮ್ಯಾನೇಜ್ ಮಾಡಲೇಬೇಕಾದಂಥ ಪರಿಸ್ಥಿತಿ. ತಕ್ಷಣ ಏನ್ ಮಾಡ್ತಾರೆ, ಅಟ್ಲಾಂಟಿಕ್ ಸಾಗರದಲ್ಲಿ ಹೋಗುವಂತ ಸಂದರ್ಭದಲ್ಲೇ ಲಿಸ್ಬನ್ ಕಡೆಗೆ ಹೋಗ್ತಿದ್ದಂಥ ಫ್ಲೈಟ್ ಅನ್ನ ಈ ಅಜೋರಸ್ ಕಡೆಗೆ ಟರ್ನ್ ಮಾಡ್ತಾರೆ. ಈಗ ಅಜೋರಸ್ ಕಡೆಗೆ ಪ್ರಯಾಣ ಆರಂಭ ಆಗುತ್ತೆ. ಆರಂಭದಲ್ಲಿ ಯಾವುದೇ ಸಮಸ್ಯೆ ಕಾಣಿಸ್ತಾ ಇರಲಿಲ್ಲ, ಇಂಧನ ಮಾತ್ರ ಸೋರಿಕೆ ಆಗ್ತಾನೆ ಇತ್ತು. ಸೋರಿಕೆ ಆದರೂ ಕೂಡ ಹೇಗೋ ಹೋಗಬಹುದು ಎನ್ನುವಂತ ನಂಬಿಕೆ ಇರುತ್ತೆ. ಮೊದಲ ಬಾರಿಗೆ ಇನ್ನೂ ಸೀರಿಯಸ್ ಆದಂತ ಇಶ್ಯೂ ಕಾಣಿಸ್ಕೊಳ್ಳುತ್ತೆ. ಅದೇನಪ್ಪಾ ಅಂದ್ರೆ, ಇನ್ನು ಇನ್ನೂರೈವತ್ತು ಕಿಲೋಮೀಟರ್ ಇದೆ ಏರ್ ಬೇಸ್ಗೆ ಅನ್ನುವಂಥ ಸಂದರ್ಭದಲ್ಲಿ ಫಸ್ಟ್ ಎಂಜಿನ್ ಕಂಪ್ಲೀಟ್ ಡ್ರೈ ಆಗತ್ತೆ, ಅಲ್ಲಿ ಇಂಧನ ಪೂರೈಕೆ ನಿಂತು ಹೋಗಬಿಡುತ್ತೆ, ಅದು ಕೆಲಸ ಮಾಡೋದನ್ನ ಸ್ಥಗಿತಗೊಳಿಸುತ್ತೆ. ಜೊತೆಗೆ ಆ ಎಂಜಿನ್ ಅಲ್ಲಿ ಸಣ್ಣದಾಗಿ ಹೊಗೆಯೂ ಕೂಡ ಕಾಣಿಸ್ಕೊಳ್ಳುತ್ತೆ, ಅದು ಬೆಂಕಿಯ ರೂಪವನ್ನು ಪಡೆಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಆಗ ಸಹಜವಾಗಿ ಪೈಲಟ್ಗೆ ಆತಂಕ ಇನ್ನಷ್ಟು ಜಾಸ್ತಿ ಆಗುತ್ತೆ, ಬೇರೆ ಯಾವುದೇ ಆಪ್ಷನ್ ಇಲ್ಲ. ತಕ್ಷಣವೇ ಅವರು ಮೇ ಡೇ ಅಂತ ಹೇಳಿ ಅನೌನ್ಸ್ ಮಾಡಿಬಿಡ್ತಾರೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕ್ರಾಶ್ ಆಗಬಹುದು ಎನ್ನುವ ರೀತಿಯಲ್ಲಿ ಅನೌನ್ಸ್ ಅನ್ನ ಮಾಡ್ತಾರೆ. ಇನ್ನೊಂದು ಕಡೆಯಿಂದ ಅಜೋರಸ್ನಲ್ಲಿ ಆ ಏರ್ ಬೇಸ್ ನಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ಗೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತಾರೆ. ಫ್ಲೈಟ್ ಹೀಗೆ ಮುಂದೆ ಹೋಗ್ತಾ ಇರುತ್ತೆ, ಸಮುದ್ರಕ್ಕೆ ಯಾವಾಗ ಬೇಕಾದ್ರೂ ಪತನ ಆಗಬಹುದು ಎನ್ನುವಂತ ಸ್ಥಿತಿ.
ಸಮುದ್ರಕ್ಕೆ ಪತನ ಆದ್ರೆ ಏನು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕು ಅಥವಾ ಪ್ರಯಾಣಿಕರನ್ನ ಹೇಗೆ ರೆಡಿ ಮಾಡಬೇಕು, ಆ ರೀತಿಯಾಗಿ ಪ್ರಯಾಣಿಕರನ್ನು ಕೂಡ ರೆಡಿ ಮಾಡ್ತಾರೆ. ಒಳಗಡೆ ಇದ್ದಂಥ ಪ್ಯಾಸೆಂಜರ್ಸ್ಗಂತೂ ಟೆನ್ಷನ್, ಅವರು ಸಹಜವಾಗಿ ಪ್ರಾಣ ಉಳಿಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಸಿಬ್ಬಂದಿ ಪೈಲಟ್ಗಂತೂ ವಿಪರೀತವಾದಂಥ ಟೆನ್ಷನ್. ಆ ಕಡೆ ಎ ಟಿ ಸಿ, ಇನ್ನೊಂದು ಕಡೆಯಿಂದ ನಿರ್ವಹಣಾ ಘಟಕ, ಅಲ್ಲಿದ್ದಂಥವರಿಗೂ ಕೂಡ ಟೆನ್ಷನ್ ಆರಂಭ ಆಗುತ್ತೆ. ಈ ಫ್ಲೈಟ್ ಅನ್ನ ಏನು ಮಾಡಬಹುದು ಅಥವಾ ಏನು ಆಗುತ್ತೆ, ಎಲ್ಲರಲ್ಲೂ ಕೂಡ ಇದ್ದಂಥ ಬಿಗ್ ಕ್ವಶನ್ ಮಾರ್ಕ್. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಇನ್ನು ಒಂದು ಇಂಜಿನಲ್ಲಿ ಹೇಗೋ ಫ್ಲೈಟ್ ಮೂವ್ ಆಗ್ತಾ ಇರುತ್ತೆ. ಅವರ ದುರಾದೃಷ್ಟಕ್ಕೆ ಇನ್ನು ನೂರ ಇಪ್ಪತ್ತು ಕಿಲೋಮೀಟರ್ ಇದೇ ಏರ್ ಬೇಸ್ಗೆ ಅನ್ನುವ ಸಂದರ್ಭದಲ್ಲಿ ಇನ್ನೊಂದು ಇಂಜಿನ್ ಕೂಡ ಡ್ರೈ ಆಗತ್ತೆ. ಇಂಜಿನ್ ಕೆಲಸ ಮಾಡೋದನ್ನ ನಿಲ್ಲಿಸಿ ಬಿಡುತ್ತೆ. ಫ್ಯೂಯಲ್ ಖಾಲಿ ಆದಂತ ಕಾರಣಕ್ಕಾಗಿ ಎರಡೂ ಇಂಜಿನ್ ಕೂಡ ಕಂಪ್ಲೀಟ್ ಸ್ಟಾಪ್ ಆಗಿ ಬಿಡುತ್ತೆ. ಈಗ ಫ್ಲೈಟ್ ಯಾವ ಸ್ಥಿತಿಗೆ ಬಂದು ಬಿಡುತ್ತೆ ಅಂದ್ರೆ, ಒಳಗಡೆ ವಿದ್ಯುತ್ ಕೂಡ ಆಫ್ ಆಗುತ್ತೆ, ಕಂಪ್ಲೀಟ್ ಲೈಟ್ ಆಫ್ ಆಗಿಬಿಡುತ್ತೆ, ಎಲ್ಲ ಕಡೆಗಳಲ್ಲೂ ಕೂಡ ಕತ್ತಲು ಆವರಿಸಿ ಬಿಡುತ್ತೆ. ಅಂದ್ರೆ ಫ್ಲೈಟ್ನ ಲೈಟ್ಗಳು ಕಂಪ್ಲೀಟ್ ಆಫ್. ಫ್ಲೈಟ್ ಯಾವ ಕಡೆ ಹೋಗಬೇಕು ಏನು ಎತ್ತ ದಿಕ್ಕೇ ತೋಚದಂತಹ ಪರಿಸ್ಥಿತಿ. ಇನ್ನು ಪೈಲಟ್ಗೆ ಇನ್ನಷ್ಟು ಟೆನ್ಷನ್ ಆರಂಭ ಆಗಿಬಿಡುತ್ತೆ. ಆ ಸಂದರ್ಭದಲ್ಲಿ ಈ ಆಟೋಮೆಟಿಕ್ ಟರ್ಬೈನ್ ಅಂತ ಹೇಳಿ ಕರಿತೀವಿ, ಅದು ಸ್ವಲ್ಪ ಮಟ್ಟಿಗೆ ವಿದ್ಯುತ್ತನ್ನ ಪೂರೈಕೆ ಮಾಡುತ್ತೆ, ಅದು ಆನ್ ಆಗುತ್ತೆ. ಆ ಕ್ಷಣಕ್ಕೆ ಬೇಕಾದಂಥ ವಿದ್ಯುತ್ ಫ್ಲೈಟ್ಗೆ ಸಿಗೋದಿಕ್ಕೆ ಶುರುವಾಗುತ್ತೆ. ಆದ್ರೆ ಎರಡು ಇಂಜಿನ್ ಇಲ್ಲದಂತಹ ಸ್ಥಿತಿ, ಫ್ಯೂಯಲ್ ಇಲ್ಲದಂತಹ ಪರಿಸ್ಥಿತಿ, ಕಂಪ್ಲೀಟ್ ಆ ಫ್ಲೈಟ್ ಹೇ ಯಾವ ಸ್ಥಿತಿಗೆ ಬಂದ್ಬಿಡುತ್ತೆ ಅಂದ್ರೆ ಗಾಳಿಯಲ್ಲಿ ತೇಲುವಂತ ಸ್ಥಿತಿಗೆ ಬಂದುಬಿಡುತ್ತೆ. ಈಗ ಇದ್ದಂಥ ಆಯ್ಕೆ ಅಂದ್ರೆ ಆ ಗಾಳಿಯಲ್ಲಿಯೇ ಫ್ಲೈಟ್ ಮೂವ್ ಆಗಬೇಕು. ಈಗ ಫ್ಲೈಟ್ನ ಸ್ಥಿತಿ ಹೇಗಿತ್ತು ಅಂದ್ರೆ, ಈ ಕೆಳಗಡೆ ಫೆಲ್ ಡೌನ್ ಆಗ್ತಾ ಹೋಗುತ್ತಲ್ಲ, ಇಂಜಿನ್ ಎಲ್ಲವೂ ಕೂಡ ಕಾ ನಿಂತು ಬಿಟ್ರೆ ಅಥವಾ ಫ್ಯೂಯಲ್ ಎಲ್ಲವೂ ಕೂಡ ಖಾಲಿ ಆಗಿಬಿಟ್ರೆ ನಿಧಾನಕ್ಕೆ ಕೆಳಗಡೆ ಬೀಳೋದಕ್ಕೆ ಶುರುವಾಗುತ್ತಲ್ಲ, ಅಂತಹ ಸ್ಥಿತಿಯಲ್ಲಿ ಫ್ಲೈಟ್ ಇರುತ್ತೆ. ಒಂದು ರೀತಿಯಲ್ಲಿ ಗಾಳಿಯಲ್ಲಿ ಆ ಫ್ಲೈಟ್ ತೇಲುವಂತಹ ಸ್ಥಿತಿ. ಈಗ ಪೈಲಟ್ಗೆ ಇದ್ದಂಥ ಕೆಲಸ ಅಂದ್ರೆ ಇಂಜಿನ್ ಇಲ್ಲದ ಕಾರಣಕ್ಕಾಗಿ ಬೇರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ವೇಗವನ್ನ ಮಾತ್ರ ಕಡಿಮೆ ಮಾಡಬಹುದು, ಆದ್ರೆ ವೇಗವನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಏನಾಗುತ್ತೆ, ಲ್ಯಾಂಡ್ ಆಗುವಂತ ಸಂದರ್ಭದಲ್ಲಿ ಈ ಎತ್ತರ ಇರುತ್ತಲ್ಲ, ಅದು ಕಡಿಮೆ ಆಗ್ತಾ ಬರಬೇಕಾಗತ್ತೆ. ಎತ್ತರವನ್ನು ಕೂಡ ಕಡಿಮೆ ಮಾಡದಂತ ಪರಿಸ್ಥಿತಿ. ಪೈಲಟ್ಗೆ ಇದ್ದಂಥ ಆಪ್ಷನ್ ಏನಪ್ಪಾ ಅಂದ್ರೆ ಆ ಫ್ಲೈಟ್ಗೆ ಡೈರೆಕ್ಷನ್ ಮಾತ್ರ ತೋರಿಸಬಹುದು. ಅಂದ್ರೆ ಈ ಕಡೆ ಹೋಗು ಈ ಕಡೆ ಹೋಗುವಂತ ಡೈರೆಕ್ಷನ್ ಮಾತ್ರ ತೋರಿಸಬಹುದು. ಎತ್ತರವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಫ್ಲೈಟ್ನ ವೇಗವನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಆ ಫ್ಲೈಟ್ಗೆ ಬರುತ್ತೆ. ಎಲ್ಲರೂ ಅಂದ್ಕೊಂಡ್ರು ಇನ್ನೇನು ಸ್ವಲ್ಪ ಹೊತ್ತಿಗೆ ಸಮುದ್ರಕ್ಕೆ ಪತನ ಆಗುತ್ತೆ, ಮತ್ತೊಂದು ಮಹಾ ದುರಂತ ಸಂಭವಿಸುತ್ತೆ, ಅದರಲ್ಲಿ ಎಷ್ಟು ಜನ ಬದುಕುಳಿತಾರೋ ಇಲ್ಲೋ ಗೊತ್ತಿಲ್ಲ. ಮಧ್ಯಭಾಗ ಸಮುದ್ರ ಅಂದ್ರೆ ಈಜೋಕ್ ಹೇಗೆ ಸಾಧ್ಯ ಆಗುತ್ತೆ? ಸಮುದ್ರದಲ್ಲೂ ಕೂಡ ಮೀನು ಅದು ಇದು ಎಲ್ಲವೂ ಕೂಡ ಇರುತ್ತೆ, ಅವುಗಳ ಜೊತೆಗೂ ಕೂಡ ಹೋರಾಡಿ ಗುದ್ದಾಡಿ ಹೊರಗಡೆ ಬರಬೇಕಾಗತ್ತೆ. ಹೀಗಾಗಿ ಎಲ್ಲರ ತಲೆಯಲ್ಲೂ ಏನೇನೋ ಓಡ್ತಾ ಇರುತ್ತೆ. ಇನ್ನು ನೂರ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಫ್ಲೈಟ್ ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಈಗ ಲ್ಯಾಂಡಿಂಗ್ಗೆ ಏನ್ ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಿದ್ಧತೆಯನ್ನ ಪೈಲಟ್ ಮಾಡ್ಕೊಳ್ತಾರೆ. ಏನಾದ್ರಾಗ್ಲಿ ಏನಾದ್ರೂ ಮಾಡಿ ಲ್ಯಾಂಡ್ ಮಾಡಲೇಬೇಕು ಅನ್ನುವಂಥ ಹಠಕ್ಕೆ ಪೈಲಟ್ ಬೀಳ್ತಾರೆ. ಹೀಗಾಗಿ ಅದಕ್ಕೆ ಬೇಕಾದಂಥ ಸಿದ್ಧತೆ ಮಾಡ್ಕೊಳ್ತಾರೆ. ಮೊದಲು ಏನ್ ಮಾಡಬೇಕಿತ್ತು ಅಂದ್ರೆ, ಎತ್ತರ ವಿಪರೀತ ಜಾಸ್ತಿ ಇರುತ್ತೆ, ಲ್ಯಾಂಡಿಂಗ್ ಮಾಡುವ ಹಂತದಲ್ಲಿ ಎತ್ತರ ಇರೋದಿಲ್ಲ, ಹೀಗಾಗಿ ಎತ್ತರವನ್ನ ಕಡಿಮೆ ಮಾಡಬೇಕು. ಇಂಜಿನ್ ಇಲ್ಲದ ಕಾರಣಕ್ಕಾಗಿ ಎತ್ತರವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಏನ್ ಮಾಡ್ತಾರೆ, ಒಂದಷ್ಟು ರೌಂಡ್ಸ್ ಹೊಡೆಯೋದಕ್ಕೆ ಶುರು ಮಾಡ್ತಾರೆ.
ಆ ರೌಂಡ್ಸ್ ಹೊಡಿತಾ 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 ಎತ್ತರವನ್ನ ಸ್ವಲ್ಪ ಕಡಿಮೆ ಮಾಡ್ತಾರೆ. ಆದರೂ ಕೂಡ ಆ ಎತ್ತರ ಕಡಿಮೆ ಆಗಿದ್ದು ಸಾಕಾಗದಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಅದಾದ ಬಳಿಕ ಹಾವಿನ ಆಕಾರದಲ್ಲಿ ಫ್ಲೈಟ್ ಅನ್ನ ಮುಂದೆ ತಗೊಂಡು ಹೋಗ್ತಾರೆ. ಅಂದ್ರೆ ಆ ಫ್ಲೈಟ್ಗೆ ಡೈರೆಕ್ಷನ್ ಅನ್ನ ತೋರಿಸಬಹುದಿತ್ತು, ಆದರೆ ಸ್ಪೀಡನ್ನ ಅವರು ರೈಸ್ ಮಾಡೋದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಆಪ್ಷನ್ ಇರಲಿಲ್ಲ. ಅದರ ಸ್ಪೀಡನ್ನು ಕಡಿಮೆ ಮಾಡಬಹುದಿತ್ತು. ಹೀಗಾಗಿ ಆ ಸ್ಪೀಡನ್ನು ಕಡಿಮೆ ಮಾಡ್ತಾ ಆ ಹಾವಿನ ಆಕಾರದಲ್ಲಿ ಹಾಗೇ ಮುಂದೆ ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ತಾ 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 ಏನಾಗುತ್ತೆ, ಫ್ಲೈಟ್ ಮೇಲೆ ಇದ್ದಿದ್ದು ನಿಧಾನಕ್ಕೆ ಹಾಗೆ ಕೆಳಗಡೆ ಬರೋದಕ್ಕೆ ಶುರುವಾಗುತ್ತೆ. ಇನ್ನೇನ್ ಲ್ಯಾಂಡಿಂಗ್ಗೆ ರನ್ವೇ ಹತ್ರ ತೀರಾ ಹತ್ರ ಬರ್ತಿದ್ವಿ ಅಂತ ಇದ್ದ ಹಾಗೆ ತುಂಬಾ ಫೋರ್ಸ್ ಅಲ್ಲಿ ಬಂದು ಆ ಫ್ಲೈಟ್ ಅನ್ನ ಲ್ಯಾಂಡ್ ಮಾಡಿಬಿಡ್ತಾರೆ. ಆ ವೇಗವಾಗಿ ಬಂದು ರನ್ವೇಗೆ ಗುದ್ದಿದಂತಹ ಪರಿಣಾಮ ಆ ಫ್ಲೈಟ್ನ ಎಂಟಕ್ಕೂ ಅಧಿಕ ವೀಲ್ಗಳು ಕಂಪ್ಲೀಟ್ ಆಗಿ ಬರ್ಸ್ಟ್ ಆಗಿ ಹೋಗಿಬಿಡ್ತವೆ. ವಿಮಾನದ ಒಳಗಡೆಯೂ ಕೂಡ ವಿಪರೀತ ಹಾನಿಯಾಗುತ್ತೆ. ವಿಮಾನದ ರೆಕ್ಕೆ ಅಥವಾ ಫ್ಲೈಟ್ನ ವೀಲ್ಗಳಿರ್ತವಲ್ಲ, ಅದರಲ್ಲೂ ಕೂಡ ಬೆಂಕಿಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ತಕ್ಷಣವೇ ಅಲ್ಲಿ ಎಮರ್ಜೆನ್ಸಿಗೆ ಸಿದ್ಧತೆ ಮಾಡಿಕೊಂಡ ಕಾರಣಕ್ಕಾಗಿ ಬೆಂಕಿಯನ್ನು ಆರಿಸಿಬಿಡ್ತಾರೆ. ಅಂತಿಮವಾಗಿ ವೇಗವಾಗಿ ಹೋಗಿ ಒಂದರ್ತಿ ಜರ್ಕ್ ಹೊಡೆದು ಕೊನೆಗೂ ಆ ಫ್ಲೈಟ್ ಸ್ಟಾಪ್ ಆಗುವಲ್ಲಿ ಯಶಸ್ವಿ ಆಗಿಬಿಡುತ್ತೆ. ಏನೆಲ್ಲ ಶಕ್ತಿಯನ್ನ ಪ್ರಯೋಗ ಮಾಡಿ ಫ್ಲೈಟ್ ಅನ್ನ ಸ್ಟಾಪ್ ಮಾಡಬಹುದು, ಆ ರೀತಿಯಾಗಿ ಫ್ಲೈಟ್ ಅನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಕೊನೆಗೂ ಆ ಫ್ಲೈಟ್ ನಿಲ್ಲುತ್ತೆ. ಒಳಗಡೆ ಇದ್ದಂಥ ಹದಿನಾರು ಮಂದಿಗೆ ಇಂಜುರಿ ಆಗಿದ್ದರ ಹೊರತಾಗಿ ಇನ್ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಫ್ಲೈಟ್ ಯಶಸ್ವಿಯಾಗಿ ಲ್ಯಾಂಡ್ ಆಯ್ತು. ಇದನ್ನ ಇವತ್ತಿಗೂ ಕೂಡ ಪವಾಡದ ಲ್ಯಾಂಡಿಂಗ್ ಎನ್ನುವ ರೀತಿಯಲ್ಲೇ ಕರೆಯಲಾಗುತ್ತೆ, ಅಥವಾ ಒಂದು ಮ್ಯಾಜಿಕ್ ಎನ್ನುವ ರೀತಿಯಲ್ಲೇ ಕರೆಯಲಾಗುತ್ತೆ. ಅದಾದ ಬಳಿಕ ಆ ಪೈಲಟ್ ವಿಪರೀತ ಪ್ರಶಂಸೆಗೂ ಕೂಡ ಒಳಗಾದ್ರು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.